ಆದ್ಮೇಲೆ L B A lesson based assessment ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿಗಳು ಕರ್ನಾಟಕ ಸರ್ಕಾರದ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ D S E R T ವೆಬ್ಸೈಟ್ನಲ್ಲಿ ಶಿಕ್ಷಣ ಇಲಾಖೆ ವತಿಯಿಂದಲೇ ತರಗತಿವಾರು, ವಿಷಯವಾರು, ಘಟಕವಾರು ಮಾದರಿ ಎಲ್ ಬಿ ಎ ಪ್ರಶ್ನೆ ಪತ್ರಿಕೆಗಳನ್ನು ಪ್ರಕಟಿಸಿರುತ್ತಾರೆ. ಸೊ ನಿಮ್ಮ ಮೊಬೈಲ್ನಲ್ಲಿಯೇ ಈ ಒಂದು ಎಲ್ ಬಿ ಎ ಘಟಕ ಪರೀಕ್ಷೆಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿರುತ್ತದೆ. ಅದಕ್ಕಾಗಿ ನಿಮ್ಮ ಮೊಬೈಲ್ನಲ್ಲಿ ಯಾವ ಯಾವುದಾದ್ರೊಂದು ಬ್ರೌಸರನ್ನು ಓಪನ್ ಮಾಡಿಕೊಳ್ಳಿ. ಸರ್ಚ್ ಬಾರ್ನಲ್ಲಿ D S E R T ಅಂತ ಟೈಪ್ ಮಾಡಿಕೊಂಡು ಸರ್ಚ್ ಕೊಡಿ. ಸರ್ಚ್ ರಿಸಲ್ಟ್ಸಲ್ಲಿ D S E R T Karnataka dot G O V dot in ಈ ಒಂದು ಮೊದಲೇ ಹೈಪರ್ ಲಿಂಕ್ ಅಥವಾ ವೆಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. D S E R T ವೆಬ್ಸೈಟ್ನ home ಪೇಜ್ಗೆ ಬರ್ತೇವೆ. ಕೆಳಗಡೆಗೆ ಸ್ಕ್ರಾಲ್ ಮಾಡಿ. ಇಲ್ಲಿ ಸೇವೆಗಳು ಮತ್ತು ಯೋಜನೆಗಳು ಈ ವಿಭಾಗದಲ್ಲಿ ಕೆಳಗಡೆಗೆ ಸ್ಕ್ರಾಲ್ ಮಾಡಿ ನೋಡಿ. ಇಲ್ಲಿ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಕ್ಲಿಕ್ ಮಾಡಿ. ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಇಂಟರ್ಫೇಸ್ ಪೇಜ್ ಬಂತು. ಕೆಳಗಡೆಗೆ ಸ್ಕ್ರಾಲ್ ಮಾಡಿ. ಎಲ್ ಬಿ ಎ ಮಾದರಿ ಪ್ರಶ್ನೆ ಪತ್ರಿಕೆಗಳು ಕ್ಲಿಕ್ ಮಾಡಿ. ತರಗತಿವಾರು, ವಿಷಯವಾರು, ಘಟಕವಾರು ಎಲ್ ಬಿ ಎ ಮಾದರಿ ಯೂನಿಟ್ ಟೆಸ್ಟ್ಗಳ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳ ಒಂದು ಲಿಸ್ಟ್ ತೆರೆದುಕೊಳ್ಳುತ್ತದೆ. ಈ ಲಿಸ್ಟ್ನಲ್ಲಿ ನಾನೀಗ ಉದಾಹರಣೆಗಾಗಿ ಐದನೇ ತರಗತಿ ಎಲ್ ಬಿ ಎ ಆಂಗ್ಲ ದ್ವಿತೀಯ ಭಾಷೆಯ ಮಾಡೆಲ್ ಪ್ರಶ್ನೆ ಪತ್ರಿಕೆ ಕ್ಲಿಕ್ ಮಾಡ್ತೇನೆ. ಸೊ ನೋಡಬಹುದು, ಐದನೇ ತರಗತಿಯ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನ ಒಂದು ಎಲ್ ಬಿ ಎ ಯೂನಿಟ್ ಟೆಸ್ಟ್ನ ಮಾಡೆಲ್ ಕ್ವಶನ್ ಪೇಪರು ಡೌನ್ಲೋಡ್ ಆಗುತ್ತದೆ. ಧನ್ಯವಾದ.